ಎಲ್ಲಿ ಹೋದ್ಲಿಕ್ಕಿ? ಈಗೂ ಬರ್ಲಿಲ್ಲ. ಫೋನ್ ಹಚ್ತಾನೆ ಅಂದ್ರಕ್ಕಿ.
ಯಾರೊಬ್ಬ ಇವ್ರ ಪೈಖಾನ ಕುಂತಾಗುನು ಬಿಡುದಿಲ್ಲಲ್ಲ, ಯಾರು ಇವ್ರು? ಸ್ವಾಮೀಜಿ ಫೋನ್ ಹಚ್ಚಾರ.
ಹಲೋ, ಎಲ್ಲಿದೆ?
ಹಲೋ ಸ್ವಾಮೀಜಿ, ಹೇಳ್ರಿ. ಬಂದ್ ತಡ್ರಿ ಪೈಖಾನೆ ಆಗದೇನ್ ಹೇಲಾಕ್ ಕುಂತೇನಿ, ಹೇಲಾಕುನು ಬಿಡುದಿಲ್ಲಲ್ರಿ ಸ್ವಾಮೀಜಿ, ನೀವು ಬಂದ್ ತಡ್ರಿ.
ಹಾ, ನನ್ನ ಬೇಬರ್ಸಿ ಬಾರನ ಬಾನ ಬೇಕನ ಕುಂತೇನ್ ಮಾಡತ್ತಿ?
ಜೈ ಮೂಲಂಗಿ ಬಾಬಾ.
ಮೂಲಂಗ ಏನು ಕಮ್ಮಂಗ ಎತ್ತ ನಿನ್ಗೆ ಹೇಳಿದ್ದ, ಈ ಬಂದಿ
ನಂದ್ ಎಲ್ಲೈತ್ರಿ?
ಏನು?
ತೀರ್ಥ ತೀರ್ಥ ಹಾಕುದು.
ತಳಗ ತಳಗ ಅಲ್ಲೇ ಅಲ್ಲೇ
ಹೋಗೋಣವಾ
ಬನ್ನಿ ಹೋಗೋಣ.
ಸ್ವಾಮೀಜಿ?
ಹೇಳು.
ನಾವ್ ಇಂಥ ಕಾರ್ನಲ್ಲಿ ಯಾವಾಗ ಓಡಾಡ್ತೀವಿ?
ಚಿಂತೆ ಮಾಡಬೇಡ, ಸಮಯ ಹತ್ರ ಬಂದಿದೆ.
ಹೌದ್ ಸಾ?
ಬಂದ ಭಕ್ತರಿಗೆಲ್ಲ ಮಟಾಶಿ ಮಾಡಿ ಇಂತಹ ಕಾರಲ್ಲಿ ನಿನ್ನ ಅಡ್ಡಾಡ್ಸುವೆ.
ಹ್ಞೂ ಸ. ಎಸ್,
ಬಾ ಈಗ.
ನಡೀರಿ.
ಜಿಂಗಲಕ್ಕ ಜಿಂಗಲಕ್ಕ ಬಾ ಬಾ,
ಜಿಂಗಲಕ್ಕ ಜಿಂಗಲಕ್ಕ ಬಂದೆ,
ಜಿಂಗಲಕ್ಕ ಕುಮ್ಮಲಕ್ಕ ಬಾ ಬಾ,
ಜಿಂಗಲಕ್ಕ ಕುಂಬಲಕ್ಕ ಬಂದೆ ಬಂದೆ, ನಡೀರಿ ಸ್ವಾಮೀಜಿ.
ಹೋಗೋಣವಾ? ಹ್ಮ್,
ಊರ್ಗಂದು ಬಂದಾಯ್ತು, ಇಲ್ಲಿ ಯಾವ ಮನೆಗೆ ಹೋಗೋಣವಾ?
ಹಾ, ಇಲ್ಲಿ ನನ್ನ ಭಕ್ತನ ಮನೆ ಇದೆ. ಅವನ ಸಮಸ್ಯೆಗಳ ಬಗೆಹರಿಸಿ ನಮ್ಮ ಜೀವನ ಕಟ್ಟಿಕೊಳ್ಳೋಣ.
ಹಾ ಹಾ,
ಬಾ
ದಯಮಾಡಿ
ಬಾ ಬಾ, ಹೋಗೋಣ.
ಏ ಅಣ್ಣ, ಸಾಮಾನ್ ಬಂದ್ರ ಬಾರಪ್ಪ, ಅಶ್ವ ತಗೊಂಡ್ ಬಾ. ನಮಸ್ಕಾರ ರೀ ಮುಲ್ಲಂಗಿ ಸ್ವಾಮಿಗಳ.
ಬಾರೋ ಶಿಷ್ಯ.
ಹಾ ಸ್ವಾಮಿಗಳ,
ತಳಗ ನಂದು ತಳಗ ಸಾಮಾಡ್.
ಏನು ತಳಗಿಂದ ಉದ್ದ ಐತ್ರಿ ಸ್ವಾಮಿಗಳ ನಿಮ್ಮದು?
ನಂದು ತಳಗಿಂದ ಉದ್ದಿರ್ಲಿ ಇರದೇ ಇರ್ಲಿ, ನಾನು ಅಂತ ಶಕ್ತಿನ ಬಾಳ ಐತಿ, ಚಿಂತಿಸಬೇಡ.
ಹಾ ಹಾ ಸ್ವಾಮಿಗಳ, ಹಾ ಸ್ವಾಮಿಗಳ.
ಹೇಳು ನಿನ್ನ ಸಮಸ್ಯೆ ಏನದು?
ಸ್ವಾಮಿಗಳ, ಕೆಲಸ ನೋಡ್ರಿ ಸಿಗಾತಾವು, ಹುಡುಗರು ಹತ್ವಾಲು, ಮಳಿ ನೋಡ್ರಿ ಚಾಲು ಆಗೈತಿ, ರೊಕ್ಕ ಇಲ್ಲ, ಹೊಟ್ಟಿನ ಹೊಟ್ಟಿ ಕೂಳಿಲ್ಲ, ಹೆಂಡ್ರದು ಕಾಲ್ಮರಿ ಇಲ್ಲಿ ಬಿಡಿಯಾತಾರು.
ಹ್ಮ್ ಹ್ಮ್ ಚಿಂತಿಸಬೇಡ, ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ. ನಿನಗೊಂದು ಮಂತ್ರ ಹೇಳ್ತೇನೆ. ಅಮ್ಮನಲ್ಲಿ ಏನಾದರೂ ಕಾಣಿಕೆ ಕೊಡು.
ಹ್ಮ್ ಏನ್ ಮಾಡುದ್ರಿ?
ಇಂದು ಹತ್ತು ರೂಪಾಯಿ ಕೊಟ್ಟಿದ್ದೀಯಾ, ಮುಂದೆ ಒಂದಿನ ನೂರು ರೂಪಾಯಿ, ನೂರು ರೂಪಾಯಿಂದ ಲಕ್ಷ ಗಂಟ್ಲೆ ನಿನ್ನ ಆಯುಷ್ಯ ಆರೋಗ್ಯ ಎಲ್ಲ ಸಂಪಾದನೆ ಹೆಚ್ಚಾಗಲಿ ಎಂದು ಆಶೀರ್ವಾದ ಮಾಡುತ್ತೇನೆ.
ಹಾ ಸ್ವಾಮಿಗಳ. ಹ್ಮ್ ಹ್ಮ್
ಹೋಗಿ ಬಾ, ಒಳ್ಳೇದಾಗಲಿ.
ದಯಮಾಡಿ.
ದಯಮಾಡಿ ಗುರುಗಳೇ.
ಬಾ ಬಾ ಬಾ, ಹೋಗೋಣ, ಇಲ್ಲೇ ಬಂದು.
ಇನ್ನ ಎಷ್ಟು ದೂರ ಗುರುಗಳೇ? ಎಲ್ಲಿ ನಿಮ್ಮ ಭಕ್ತನ ಮನೆ?
ಇದೇ ನನ್ನ ಭಕ್ತನ ಮನೆ.
ಇದಾ?
ಹಾ, ಗಟಾರ್ ಗಿಟಾರ್ ಹೊಸಾದಾಗಿ ಮಾಡ್ಸ್ಯಾನಲ್ಲ ನನ್ನ ಭಕ್ತ.
ಬಿದ್ದಿಗಿದ್ದೀರಿ ಗುರುಗಳೇ,
ಇಲ್ಲ, ನೀನಿರುವಾಗ ನಾ ಎದಕ್ಕೆ ಹೆದರಬೇಕು? ಎತ್ತು ನನ್ನ ಬಾ ಸತಿ.
ಹಿಡ್ಕೊಳ್ಳಿ ಗಟ್ಟಿಯಾಗಿ.
ಏ ಭಕ್ತ, ಏ ಭಕ್ತ, ನನ್ನ ತಂಗಿ ಮಗನೇ, ಎಲ್ಲಿದೀಯಾ? ಬಾರೋ ಬಾ ಇಲ್ಲಿ.
ಯಾವ ಹಾ ರೊಟ್ಟಿ ಮಾಡಕತ್ತಲ್ಲ, ಏನ್ ರೊಟ್ಟಿ ಮಾಡಕಚ್ಚ ಅಪ್ಪಾರ ನೀವ ಆಟ ಬಿದ್ದಿರ್ರಿ ಮೊಲಗ್ ಬಾಬಾರ.
ಹಾಗಾರ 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 ಕಾಲದ ಮರದ ಬೇಬರ್ಸಿ ಆರಾಮದಿಪ್ಪ ಭಕ್ತ?
ಹ್ಞೂ ಅಪ್ಪ, ಆರಾಮದಾನಪ್ಪ, ನಿನ್ನ ಆಶೀರ್ವಾದದಿಂದ ಆರಾಮದಾನಪ್ಪ.
ಹಾ ಹಾ ಹಾ, ಆಶೀರ್ವಾದ ಐತ್ನಾ ಸದಾ ಕಾಲ.
ಹಾ ಅಪ್ಪ, ಹಾ ಅಪ್ಪ.
ಹ್ಮ್, ಹೇಳಿ.
ಗುರುಗಳೇ, ಇನ್ ಇವ್ರು ಒಳಗ ಕರೀತಾರೋ ಇಲ್ಲಿ ಅಥವಾ ಮಾತಾಡಿ ಕಳಿಸ್ಬಿಡ್ತಾರೋ?
ಓಯ್ ನೀರ್ ತಮ್ಮ, ಮೊಲಗಿ ಬಾಬಾರ್ ಬಂದಾರ
ಏನು ಭಕ್ತ, ನಿನ್ನ ಈ ಭಕ್ತಿ ಶಕ್ತಿ ಎಂತದ್ದು?
ಅಂತಾರ ನಮ್ ಭಕ್ತಿ.
ಎಂತ ಭಕ್ತನಂತಕ ಬಂದೆ ನಾನು.
ಹಾ
ನಡಿ ನಡಿ, ಇರ್ಲಿ.
ಇವ್ರು ನಂಬಿ
ಬಾಬಾ ಬಾಯಪ್ಪ ಬಾಬಾ
ಆಗಿದ್ದಾಗಲಿ, ಪಾಲಿಗೆ ಬಂದಿದ್ದು ಪಂಚಾಮೃತ.
ಚಪ್ಪಲ್ ಕಳೀರಿ ಗುರೂಜಿ.
ಏ ಪಾದರಕ್ಷೆಗಳು, ಪಾವನ ಪಕ್ಷಗಳು.
ಪಾದರಕ್ಷೆ ಕಳಿರಪ್ಪಾರ, ಬರ್ರಿ ಅಪ್ಪಾರ, ಬರ್ರಿ ಬರ್ರಿ ಅಪ್ಪ, ಬರ್ರಿ ಬಾಬಾ
ಭಕ್ತ ಕರ್ಯಾಕತ್ತು ನಗರ್ತಿಗೆ ಆತು ನನಗ.
ಬಾಯಪ್ಪ. ಕರ್ಬೂದ್ರೆ ತೆಗಿತೀನಿ, ನೀನ್ ಅದ್ರ ಕುಂದ್ರ ಬಾಯಪ್ಪ.
ನೆಲಕ್ಕೆ ಏನಾದರ ಆಸು.
ಆಸನ್ ತಡಿಯಪ್ಪ. ಹಟ್.
ಏನು ಭಕ್ತ ಇದು? ಇದರ ಕುಂದಿರ್ಲಾ, ಇದ್ರಾಗ ನಾ ಹೊಕ್ಕೋಲ. ಹರಿದೈತಿ, ಇದ್ರ ಕುಂದಿರ್ಲಾ, ಇದ್ರಾಗ ಹೊಕ್ಕೋಲನ. ಹರಿದ ಪರಕಾರ ಆಗೈತಿ.
ಹಾ ಇರ್ಲಿಯಪ್ಪ, ಸಂಭಾಷಣೆಯಪ್ಪ, ಕುಂದ್ರಪ್ಪ.
ಎಂತ ಭಕ್ತ ನೀನು! ಅಪರೂಪಕ್ಕ ಬಂದರೆ ನನ್ನ ಪರಕಾರ ಹರಿದ ಹರದ ಕುಂದಿರಿಸಿದಿ.
ಆಯ್ತಪ್ಪ, ಕುಂದ್ರಪ್ಪ.
ಕುಂದರು ಸತಿ.
ಗುರೂಜಿ, ನಾನು ಒಂದಿಟ್ಟು ಅಂಗಾರ ತಗೊಂಡ್ ಬರ್ತೇನೆ ಗುರೂಜಿ.
ಅಂಗಾರ ಜೊತೆ ಬಂಗಾರ ಇಟ್ಕೊಂಡ ಬಂಗಾರ.
ಹಂಗೆ ಹಿಂಗೆ ಇದನ್ನ ಮಾಡಿ ಬರ್ತೇನ್ರಿ ಗುರೂಜಿ.
ಬೆಳಗ್ಗೆ ಹೋಗಿ ಬಂದಿದ್ದಲ್ಲ ಪುಣ್ಯಾತ್ಗಿತ್ತಿ, ಹೋಗು ನೀನ.
ಹೊಟ್ಟಿ ಕೆಟ್ಟೈತಿ ಗುರೂಜಿ.
ಚೀಚಿ, ನಡಿ ನಡಿ ನಡಿ.
ಇದು ತಗೊಳ್ಳಿ ಗುರೂಜಿ ತೀರ್ಥ.
ತೀರ್ಥ ಅಲ್ಲದ ಅಯ್ಯೋ ಶಿವನೇ ಪರಮಾತ್ಮ, ಹೋಗಿ ಬಾ.
ಗುರೂಜಿ ನಾ ಬರ್ಲಿ, ಆಜ್ಞೆ ಕೊಡಿ.
ಯಾಕೋ ಭಕ್ತ ಹೀಗೇಕೆ ಕುಂತೀಯ? ಕರೆಂಟ್ ಹೊಡೆದ ಕಾಗಿಗತಿ.
ಹ್ಞೂ ಅಪ್ಪ, ನಿನ್ ರಾತ್ರಿ ಕರೆಂಟ್ ಹೊಡಕ್ ಆಗಿಗತ್ತೇನೆ ಆಗೇನಪ್ಪ ನಾನು.
ಹೌದಾ?
ಹ್ಞೂ ಅಪ್ಪ.
ನೀ ಬದುಕಿದ್ದೇ ಹೆಚ್ಚು.
ಯಾಚ
ಹೋಗು ಟೈಮ್ ಬಂದತಿ ನಿನಗೆ, ಬರೋ ಟೈಮ್ ಬರಬಾರ್ದು ಬಂದತಿ.
ಹಾ ಹಾ ನಾ ಹೋಗುತ್ತ ಯಪ್ಪ.
ಹ್ಮ್, ಬಂದತಿ ಬಂದತಿ ಟೈಮ್ ನಿನಗೆ.
ಗುರುಜಿ, ಹಾಗೆಲ್ಲ ಮಾತಾಡ್ಬೇಡಿ ಗುರುಜಿ.
ಭಕ್ತ, ನಿನ್ನ ಟೈಮು ಬಂತು ಮೇಲೆ ಹೋಗೋದು.
ಗುರುಜಿ, ಅವನಿನ್ನು ರೊಟ್ಟಿ ಮಾಡ್ಕೊಡೋದ್ ಬಾಕಿ ಐತ್ ಗುರುಜಿ, ಆಮೇಲೆ ಕಳಿಸ್ರಿ.
ಸಮಾಧಾನ ಸಮಾಧಾನ, ಅಳಬೇಡ ಕೂಸೆ, ಅಳಬೇಡ. ಅವನ್ಗೇನು ಬ್ಯಾನಿ ಬಂದಿಲ್ಲ, ಅವನ್ ಟೈಮ್ ಒಳ್ಳೆ ಟೈಮ್ ಕೂಡಿ ಬಂದೈತೆ ಅಂತ ಹೇಳಾತನ.
ಆ,
ಹಾ
ಅಯ್ಯೋ, ಹಂಗಾದ್ರೆ ನನ್ನ ಕರ್ಮ ಬರ್ತೈತ್ ರೊಟ್ಟಿ.
ಏ ಏ ಏ ಏ ರೊಟ್ಟಿ ತಟ್ಟೋದು ಐತಿ, ಇಬ್ರು ಕೂಡಿ ತಟ್ಟೋತ್ರಿ. ಅವಂದು ಒಳ್ಳೆ ಲಕ್ಷಣ, ಐಶ್ವರ್ಯ ಅಂತಸ್ತು ಹೆಚ್ಚಾಗೋ ಟೈಮ್ ಬಂದೈತಿ.
ಹಾ ಹಾ
ಪವಾಡ ಪುರುಷನಂತೆ ನಿನ್ನ ಬೆಳಕು ಆಗುತ್ತದೆ ಬಾಳು.
ಹಾ
ನನ್ನ ಎರಡು ಲಿಂಬೆಹಣ್ಣದಾವು, ಒಂದು ಲಿಂಬೆಯನ್ನ ಮಂತ್ರಿಸಿ ಕೊಡ್ತೇನೆ.
ಹ್ಞೂ ಅಪ್ಪ.
ನೀನು ಅಲ್ಲಿ ಹೊಲಕ್ಕೆ ಹೋಗು.
ಹ್ಞೂ ಅಪ್ಪ.
ಹೋಗಿ ಪೂರ್ವ ದಿಕ್ಕಕ್ಕೆ ನಿಂತು ಅದನ್ನು ಮೂರು ಸಲ ನಿವಳಿಸಿ ನಿವಳಿಸಿ ಅಂಗೈದಾಗ ಹಿಡಿದು ಹಿಂಗ ಉಳಿಸು.
ಹ್ಞೂ ಅಪ್ಪ. ನಿವಾರಿಸಿ ಹಾ ಹಂಗೆ ಹಿಡ್ದ ಹಿಂಗ್ ಓಸ್.
ಹಾ, ಅದು ಯಾವ ಜಾಗಕ್ಕೆ ಹೋಗಿ ಕುಂದಿರುತ್ತೆ ಅಲ್ಲಿ ಇರುವುದು ನಿಧಿ.
ಹಾಪ. ಹ್ಞೂಪ್ಪ. ನಿಧಿಪ್ಪ.
ಹಾ, ಅದನ್ನು ತೆಗೆದುಕೊಂಡು ನಿನ್ನ ಬಾಳೆ ಮಾಡ್ಕೊ.
ಹಾಪ. ಹಾಪ. ಆಯ್ತಪ್ಪ.
ನಾ ಹೇಳ್ದಂಗೆ ನೆನಪಿಟ್ಟುಕೋ.
ಹ್ಞೂ ಅಪ್ಪ.
ಇದು ಕಾಲಲ್ಲ, ಕೂಸಿನ ಕಾಲು, ನೆನಪಿಟ್ಟುಕೋ.
ಹಾಂ ಹಾಂ
ಮೂಲಂಗಿ ಬಾಬಾ ಅಂತ ಹೆಸರ ವಾಸಿಯಾಗಿದ್ದು ಬಹಳ ಪುರಾಣತ್ವ ಆಯ್ತು ನನ್ನ
ಹಲೋ ಅಣ್ಣ. ಹಾ, ಅದು ಬಾಜು ಮನ್ಯಾರ ಹೊಲ್ದಾಗ ನಿಧಿ ಐತಂತ ಅವ್ರು ಮಾತಾಡ್ಕೊಕತ್ತಿದ್ರ. ಅವ್ರಕ್ಕಿಂತ ಮುಂಚೆಕ ನಾವ್ ಹೋಗಿ ತಕ್ಕೊಂಬರೋನ್ ಬಾ. ಹಾ, ಅದು ಎಂತದ ಕೆಲ್ಸ ಇದ್ರು ಬಿಟ್ ಬಾ ಓಡಿ. ಹಾ, ನಾನು ಬರ್ತೇನ್ ಬೇಕಾರ. ಹಾ, ಆಯ್ತಾ?
ಭಕ್ತ.
ಹಾಪ.
ಆಗ ಏನ್ ಹೇಳೆಲ್ಲ ನೆನಪಿಟ್ಕೋ.
ಹ್ಞೂ ಅಪ್ಪ.
ಈ ಲಿಂಬೆ ನಾ ಮಂತ್ರಿಸಿ ಕಳ್ಸಿ ಕೊಡ್ತೇನೆ, ನಾ ಹೇಳ್ದಂಗ್ ಮಾಡು, ಎಲ್ಲ ಬರಬರಕ್ಕತ್ತೆ.
ಕೊಡಪ್ಪ. ಹ್ಞೂ ಅಪ್ಪ. ಹಾಪ.
ಹೇಳಿ. ಹಾ, ಏನಾರ ಗುರು ಕಾಣಿಕೆ?
ಯಪ್ಪ, ಅದ್ರ ಬರ್ಲಿ, ಅದ ನನ್ಗೆ ಬಂದು ದೊರಕಲಿ, ಅದ ಕೊಡ್ತಾನೆಪ್ಪ ನಿನಗ.
ಹಾ ಹಾ,
ನನಗ್ ಗೊತ್ತು, ನಿನಗ್ ಗೊತ್ತು.
ಹಾ, ನಾನೇ ಟೆಪ್ಪಿಗೆ ಹಾಕ್ಬೇಕಂದ್ರ ನನಗೆ ಉಂಟು. ಆಯ್ತು ಭಕ್ತ, ಹೋಗಿ ಬರ್ತೇನೆ ನಾನು.
ಇಲ್ಲಪ್ಪ. ಹಾಯಪ್ಪ, ಹೋಗಿ ಬಾಯಪ್ಪ.
ಆಗಲೇ ನನಗೆ ಒಳ್ಳೇದ.
ಹಾಯಪ್ಪ ಆಯಪ್ಪ.
ಎಲ್ಲಿ ಹೋದ್ನೋ ನನ್ನ ಶಿಷ್ಯ, ಅವನು ಕಳಿಸ್ತೇನೆ ನಿಂದ್ರು. ಡಾಮ್ ಡುಮ್ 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 ಡುಮ್.
ಗುರುಗಳೇ,
ಬಂದಿಯ ಶಿಷ್ಯ ಸತಿ
ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲಿ ಗುರುಗಳೇ?
ಹೋಗಿದ್ದಲ್ಲಿ ಯಾರಕ್ಕ ಮುಗಿತ್ತನ ಕತಿ.
ಏನು ಮಾಡಲಿ ಗುರುಗಳೇ, ಹೊಟ್ಟೆಯ ಕೆಟ್ಟು ಬಿಟ್ಟಿತ್ತು.
ಚಿಂತೆ ಮಾಡಬೇಡ, ಭಕ್ತರು ಕೊಟ್ಟಿದ್ದು ಕಮಾಯ ಕಮಾಯ ತಿಂದು ಪರ ಪರ ಹೋಗೋದು ಹೋಗೋದು ಇರೋದು. ಬಾ ಬಾ ಕುಂತಿಕೋ,
ಕುಂತುಕೊಳ್ಳಲ ಮುಗುದಿಲ್ವಾ ಇನ್ನು?
ಹೋಗೇ ಬಿಡು ಬಾ, ಹೇಳ್ತಾನೆ ಸಮಸ್ಯೆ ಕುಂದ್ರಲ್ಲಿ.
ಹೌದಾ? ಹೇಳಿ ಗುರುಗಳೇ.
ಊರಿಗೆ ನಾ ಟಪ್ಪಿಗೆ ಹಾಕಾಕತ್ರ ನನಗ ಟಪ್ಪಿಗೆ ಹಾಕು ಲೆಕ್ಕದಾಗ ಅದಾರ ಇವ್ರು. ಕೆಲಸ ವರ್ಕಟ್ ಆಗ್ಲಿಲ್ಲ, ನಮ್ ಪಾಡಿಗೆ ನಾ ಹೋಗು ನಡ್ಡಿ.
ಈಸಾಕಿ ಟೋಪಿ ಮೂಸಾಗ್ ಹಾಕಿದ್ರಿ ಇವ್ರು.
ಹಂಗಾಯ್ತು ಬಾಳೆ ಮಾಡಿದ್ದು ಮರಯ್ಯ.
ಗುರುಗಳೇ,
ಹೇಳು ಶಿಷ್ಯ.
ಮಾತನಾಡಿ ಹೋಗ್ಲಿಕ್ಕೆ ಟೈಮ್ ಆಗ್ತಿದೆ.
ಆಯ್ತು ಶಿಷ್ಯ, ನಾ ಹೇಳ್ದಂಗ ನೀ ಮಾಡ್ಕೋ.
ಹ್ಞೂ ಅಪ್ಪ. ಮಾಡ್ತಾರಪ್ಪ, ಹೋಗಿ ಬಾ.
ನಾ ಹೋಗು.
ಜೋಳಿಗೆ
ನನ್ನ ಜೋಳಿಗೆ ನನ್ನ ಬಾಟಿ ಇರಬೇಕು.
ಯಪ್ಪ ಬಂದ್ರು ಅವ್ರು.
ಗುರುಗಳೇ, ನಿಮ್ಮ ಪಾದರಕ್ಷೆ
ಅಪ್ಪಾರ ಪಾದ ಹಾಕೋರಿ.
ನನ್ನ ಪಾದ ಇಲ್ಲೇ ಅದಾವ.
ಹ್ಞೂನ್ರಿ ಪಾದರಕ್ಷೆ.
ಹೋಗ್ಬರ್ತಪ್ಪ ಭಕ್ತ,
ಹಾ ಹೋಗ್ಬರಪ್ಪ.
ಮುಂದಿನ ಕಾರ್ಯ ಏನೈತಿ ನೋಡೋಣ.
ಹಿಡ್ಕೋರಿ.
ನೀ ಏನಪ್ಪ ಹೊಸ ಗಟ್ರ ಮಾಡಿಸಿಯಲ್ಲ, ನಾ ಹಿಡ್ಕೊಂಡಂತು ನಂದನ
ಹಿಡ್ಕೊ ಹಿಡ್ಕೊಂಡ್ ಹೇಳ್ರಪ್ಪ. ಹಾ ಅಪ್ಪ ಹೋಗ್ ಬರ್ತೀಯಪ್ಪ.
ಹೋಗ್ಬರ್ತೇನೆ.
ಹಾ ಹೋಗ್ ಬಾಪ್ಪ.
ಗುರುಗಳೇ, ಈ ಚಂಬ್ ಹಿಡ್ಕೊಳ್ಳಿ, ನಿಮ್ ಕೈಯಾಗೆ ಚಂದ ಕಾಣಿಸ್ತಿದೆ.
ಯಾಕೆ ಶಿಷ್ಯ ಹಿಂಗೇಕೆ ಇಟ ಮಟ ಹಿಡ್ಕೊಂಡ್ ಹಿಡ್ಕೊಂಡ್ ಯಾಕ ತಾ ನನ್ಗೆ?
ಜಲ್ದಿ ನಡ್ರಿ, ಜಲ್ದಿ ನಡ್ರಿ. ತೆಗೀರಿ ಮಣ್ ತೆಗೀರಿ ಹಗರ್ಕ. ಏ ಇದೇನ್ರಿ ಬಂಗಾರ ಐತಿ ಅದ ಐತಿ ಅಂದ್ರಿ, ಇಲ್ಲಿ ಟಂಗಿನ ಚಿಪ್ ಐತಲ್ರಿ ಬರೇ. ಏನ್ ಸೊಟ್ಟಿ ತಗೊಂಡ್ ಏನ್ ಮಾಡುದ್ರಿ ಇದನ್ನ? ನಡ್ರಿ, ಏನಾರಿದ್ದೀರಿ? ಅಲ್ಲಿಂದ ಕೆಲಸ ಬಿಟ್ಟು ಬಂದೇನ ಬಗ್ಸಿ. ಹೇ ಏನವ್ವ ನೀನ್, ನಾ ಇಲ್ಲಿ ಒಳೆ ಬಂದೆ, ನೀನು ಕೂಡ ಕೆಲಸ ಬಗ್ಸಿ ಬಿಟ್ಟು ಕೆಲ್ಸ ಇಲ್ಲಿ ಬಂದ್ ಹಬ್ಬಿದ್ರ ನಿಧಿ ಐತೆ ಅಂತ ತಿಳ್ಕೊಂಡ್ರೆ ಬಲೆ ತೆಂಗಿನ ಚಿಪ್ ಸಿಕ್ತ ನನ್ನ ಕೈಯಾಗ. ಏನ್ ಸ್ವಾಮೀಜಿ ಹೇಳಿದ್ರೆ? ಹಾ ನಿಮ್ಮ ನಿಮ್ಮ ಹಾಯ್ ಫ್ರೆಂಡ್ಸ್, ಇದು ಯಾವ ತರ ಅನ್ಸೈತ್ರಿ ನಿಮಗ ಮೂಲಂಗಿ ಬಾಬಾ ವಿಡಿಯೋ? ಆ ತರ ನಮಗ್ ಕಮೆಂಟ್ ಮಾಡಿ. ಹಾಗೂ ಇಲ್ಲೇ ಅದಾರ ನೋಡಿ ಮೂಲಂಗಿ ಬಾಬಾ, ಮಾತಾಡ್ರಿ ನೀವೊಂದೆರಡು.
ಮೂಲಂಗಿ ಬಾಬಾ ವಿಡಿಯೋ ಹೆಂಗ ಅನಿಸ್ತಿ ನಿಮ್ಮ ಕಮೆಂಟ್ ಒಳಗ ತಿಳಿಸಿ.
ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ. ನಂದು ಇನ್ನೊಂದ್ ಏನಪ್ಪಾ ಮೈನ್ ಮೇನ್ ಪಾಯಿಂಟ್ ಅಂದ್ರೆ ನಂದ್ ಐದ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದು ನಿಮ್ಮ ನಿಮ್ಮ
ನಿಮ್ಮ ಆಶೀರ್ವಾದ
ಆಶೀರ್ವಾದ ಸಹಕಾರ.
ಆಶೀರ್ವಾದಲಿಂದ ಸಪೋರ್ಟ್ ಇಂದ ನಮ್ಗ್ ಬಾಳ ಖುಷಿ ಅನಸ್ತ್ರಿ. ಇದೇ ತರ ನನಗ ಮುಂದೆ ಸಪೋರ್ಟ್ ಮಾಡ್ರಿ.
ಮಾಡ್ರಿ.
Thank you so much, bye bye.
Bye ನಡ್ರಿ.
ಸಣ್ಣ ಅಂತ ಗಡ್ಡಿ ಹೊಡ್ರಿ.